ನಿನ್ನೆ ನೋಡಿದ ಸೋಲಂಗ್ ಲಿಲಿ ಏನು SNOW ಈ ಥರ ಇರುತ್ತಾ ಏನೋ, manali ಅಂದರೆ ಎಕ್ಸ್ಪೆಕ್ಟೇಷನ್ ಏನೋ ಇತ್ತು ಅಂತ ಅಂದ್ಕೊಂಡು ಬಂದಿದ್ವಿ. ಬಟ್ ಇವಾಗಿನ ಇಲ್ಲಿ SNOW ನೋಡಿದ್ರೆ ಇವತ್ತು ತುಂಬ ಖುಷಿ ಆಯಿತು.
ಕೆಳಗೆ ಯಾರು ನಡ್ಕೊಂಡ್
ಆ್ಯಂಡ್ ಆಲ್ಸೋ ಇಲ್ಲಿ ಕೆಳಗಡೆ ನದಿ ಹರಿತಿದೆ, ಅಲ್ಲೆಲ್ಲ ಬಿಡಲ್ಲ, ಪೊಲೀಸ್ ಎಲ್ಲ ಸೆಕ್ಯೂರಿಟಿ ಇರುತ್ತೆ.
ಅಲ್ಲಿ ನಡೀತಿದಾರ ನೋಡ.
ಒಂದು ಸ್ವಲ್ಪ ಇಳಿದ್ರು ಬಂದ್ಬಿಡ್ತಾರೆ ಪೊಲೀಸ್. ಇಲ್ಲಿ ಮುಂದೆ ಬಂದ್ವಿ, ಇಲ್ಲೆಲ್ಲ ಫುಲ್ SNOW ಕವರ್ ಆಗಿದೆ.
ಇದೊಂದು ಟೈಮ್ ಲ್ಯಾಪ್ಸ್
ಇಲ್ಲಿ ಸ್ವಲ್ಪ ಅಷ್ಟೇ ಕ್ರೌಡ್ ಇದೆ. I don't know ಯಾರ್ಯಾರು ಬಂದಿದ್ದಾರೆ ಇಲ್ಲಿ ಅಂತ. ಯಾಕಂದರೆ ಟೂರಿಸ್ಟಾ ಏನು ಬರೀ ವಿಲೇಜಲ್ಲಿ ಇರೋರು ಅಷ್ಟೇನಾ ಅಂತ ಗೊತ್ತಾಗ್ತಿಲ್ಲ. ಈ ಥರ ಸಖತ್ತಾಗಿದೆ ಇದು. ಈ ಥರದ್ರಲ್ಲೆಲ್ಲ ಆಟ ಆಡೋಕೆ ಬಿಟ್ಟರೆ ಸಖತ್ತಾಗಿರುತ್ತೆ, ಬಟ್ ಬಿಡಲ್ಲ.
ನೀರು ನಮ್ಮ
ಇಲ್ಲಿ sissu ವಿಲೇಜಲ್ಲೂ ಸ್ಟೇಸ್ ಇದ್ದಾವೆ, ಬಟ್ ನಮ್ಗೆ ಐಡಿಯಾ ಇರಲಿಲ್ಲ sissu ವಿಲೇಜಲ್ಲೂ ಸ್ಟೇ ಆಗ್ಬೋದು ನಾವು, ಹೋಮ್ ಸ್ಟೇ ಎಲ್ಲ ಇರುತ್ತೆ ಅಂತ. ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಬಟ್ ಎಷ್ಟೊಂದು ಕ್ಲೋಸ್ ಆಗಿಬಿಟ್ಟಿತ್ತು, ಲೈಕ್ ಸ್ನೋಫಾಲ್ ಆಗಿರೋದಕ್ಕೆ ಏನಾದರೂ ಕ್ಲೋಸ್ ಮಾಡಿದ್ರೆ ಏನು ಇನ್ನೂ ಸ್ಟಾರ್ಟ್ ಮಾಡ್ತಿದ್ದಾರಾ ಗೊತ್ತಿಲ್ಲ. ಇಲ್ಲಿ ಒಂದು ಕಡೆ ಟೀ ಬ್ರೇಕ್ಗೆ ಅಂತ ನಿಲ್ಲಿಸಿದ್ವಿ ನಾವು. ಇಲ್ಲಿ ಯಾರೋ ಟೀನ ಏನೋ ಕಾಫಿನೋ SNOW ಅಲ್ಲಿ ಮಾಡ್ತಿದ್ರು. ಅವ್ರನ್ನ ನೋಡಿ ನಮಗೂ ಹೌದು ಚೆನ್ನಾಗಿರುತ್ತಲ್ಲ ಅದೊಂಥರ ಅಂತ ನಾವು ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀವಿ. ನಾವು ಆಲ್ರೆಡಿ ಟೀ ಕುಡಿದ್ಬಿಟ್ಟಿದ್ವಿ. ಆಮೇಲೆ ಹೆಂಗಿದ್ರು ಮ್ಯಾಗಿ ಪ್ಯಾಕೆಟ್ಸ್ ಇತ್ತು, ಮ್ಯಾಗಿನೂ ಚೆನ್ನಾಗಿರುತ್ತೆ ಅಂತ ಮ್ಯಾಗಿ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀವಿ. ಓಕೆ, ನಾವಿವಾಗ ಲೇಗೆ ಬಿಡಲ್ಲ ಅಂತ ಹೇಳಿದ್ರು, ಅದಕ್ಕೆ ಇಲ್ಲಿ ಬಾಯ್ಸ್ ಇನ್ನೊಂದು ಅಡ್ವೆಂಚರ್ಸ್ ಕೆಲಸ ಮಾಡೋಕೆ ಹೊರಟಿದ್ದಾರೆ. ಇಲ್ಲಿ SNOW ಅಲ್ಲಿ ಅಲ್ಲ, SNOW ವ್ಯೂ ಅಲ್ಲಿ ಮ್ಯಾಗಿ ಮಾಡೋಕೆ ಹೊರಟಿದ್ದಾರೆ. ಸಿ ಇಲ್ಲಿ ಮ್ಯಾಗಿ ಕುಕ್ ಮಾಡ್ತಿದ್ದಾರೆ.
ಕಮ್ಮಿ ಕೊಟ್ರೆ ಜಾಸ್ತಿ ಕೊಟ್ರೆ ನೀವು ಉರುಕಿಲ್ಲ ಅದು.
ಕುಕ್ಕರಲ್ಲೇ ಮ್ಯಾಗಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಇಲ್ಲಿ ಒಂದು ಕುಕ್ಕಿಂಗ್ ವಿಡಿಯೋ.
ನಾನಾ?
ನಾವು ಸ್ಟಾರ್ಟಿಂಗ್ manali ನೋಡಿದ್ವಿ ಬೇರೆ, ಅದೇನು ಅಲ್ವೇ ಅಲ್ಲ. This is so good. ಈ ಥರ ಇದೆ, ಈ ಥರ ವ್ಯೂ ಇದೆ ಇಲ್ಲಿ. ಈ ವ್ಯೂ ಅಲ್ಲಿ ನಾವು
ಏನು ಸ್ನೋನಾ?
ಮ್ಯಾಗಿ ಮಾಡ್ತಿದ್ದೀವಿ.
ಅಡಿಗೆ
ಇವ್ರಿಲ್ಲಿ ಈ SNOW ಅಲ್ಲಿ ಮ್ಯಾಗಿ ಮಾಡೋಣ ಅಂತ ಹೇಳ್ತಿದ್ದಾರೆ. ನಾನು ಬೇಡ ಗಲೀಜಿರುತ್ತೆ ಅಂತ ನಾನು ಹೇಳ್ತಿದ್ದೀನಿ.
ಮ್ಯಾಗಿ ಎರಡು ಪ್ಯಾಕೆಟ್ ಹೊಡೀರಿ.
ಇಲ್ಲಿ ನೋಡಿ, ನಿನ್ನೆ ನಾವು ಸೋಲಂಗ್ ವ್ಯಾಲಿಲಿ ಈ ಥರ SNOW ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಈ ಥರ. ಬಟ್ ಅಲ್ಲಿ ಫುಲ್ ಸ್ಕಿಡ್ ಆಗ್ತಿತ್ತು. ಇಲ್ಲಿ ಚೆನ್ನಾಗಿದೆ ಆಟ ಆಡೋಕ್ಕೆ, ಬಟ್ ಇವಾಗ ಶೂ ಎಲ್ಲ ಒದ್ದೆ ಆಗ್ಬಿಡುತ್ತೆ. ನಾನು ಇವಾಗ ಹಿಂಗೆ ಆಡ್ತಿದ್ರೆ. ಸೊ ಇಲ್ಲಿ ಬಾಯ್ಸ್ ಹತ್ರ ಹೋಗೋಣ, ಮ್ಯಾಗಿ ಹೆಂಗೆ ಮಾಡ್ತಿದ್ದಾರೆ ಅಂತ ನೋಡೋಕ್ಕೆ. ಮ್ಯಾಗಿ ಮಾಡ್ತಿದ್ದಾರೆ.
ಏನ್ರಿ ಬರಂಗಿಲ್ಲ.
ಇಲ್ಲ ಅಣ್ಣ ಮ್ಯಾಗಿ ಪ್ಯಾಕೆಟ್ ಓಪನ್ ಮಾಡೋಕ್ಕೆ ಕಷ್ಟ ಬೀಳ್ತಿದ್ದಾನೆ. ಶೂಸ್ ಎಲ್ಲ ನೆನೆ ತಂದು. ಮ್ಯಾಗಿ ರೆಡಿಯಾಗಿದೆ, ಇಲ್ಲೆಲ್ಲ ಮ್ಯಾಗಿ ತಿಂತಿದ್ದೀವಿ.
ನಾನು ನೆನಪಿಗೆ ಅಂತ ಹಿಡ್ಕೊಂಡಿರ್ತೀನಿ ಅಷ್ಟೇ. ಎಲ್ಲೇನು ಹಾಕಲ್ಲ ಅವನೇ.
ಗ್ಲೌಸ್ ಹಾಕಿಲ್ಲ, ಕೈಯೆಲ್ಲ ಫ್ರೀಸ್ ಆಗ್ತಿದೆ. ಬಾಯ್ಸ್ ಎಲ್ಲ ಫುಲ್ ಎಂಜಾಯ್ ಮಾಡ್ತಿದ್ದಾರೆ ಮ್ಯಾಗಿನ ವಿತ್ this view. ನಾವಿವಾಗ ವಾಪಸ್ manaliಗೆ ಹೋಗ್ತಿದ್ದೀವಿ. ಮುಂದೆ ಹೋಗಬೇಕು ಅಂತ ಇದ್ದಿದ್ದು, ಬಟ್ ಅಷ್ಟೊತ್ತಿಗೆ ನಾವು ಮ್ಯಾಗಿ ಎಲ್ಲ ತಿಂದು ಮುಗಿಸೋಷ್ಟರಲ್ಲಿ 4:30 5 ಗಂಟೆ ಆಗಿತ್ತು. ಸೊ ನೆಕ್ಸ್ಟ್ ಎಲ್ಲ ಕತ್ಲಾಗುತ್ತೆ. ನೈಟ್ ಟೈಮಲ್ಲಿ ಡ್ರೈವಿಂಗ್ ಮಾಡೋದು SNOW ಅಲ್ಲಿ ಸೇಫ್ ಅಲ್ಲ, ಒಂದ್ಸರಿ ಸಡನ್ನಾಗಿ ಸ್ನೋಫಾಲ್ ಆಗಿಬಿಡುತ್ತೆ, that will be risky ಅಂತ ಹೇಳಿದ್ರು. ನಮಗೆ ಬೇರೆ ಟೂರಿಸ್ಟ್ ಸಿಕ್ಕಿದ್ರಲ್ಲಿ, ಮೀನ್ಸ್ ಬೈಕ್ ರೈಡರ್ಸ್ ಇರ್ತಾರಲ್ಲ ಅವ್ರು ಸಿಕ್ಕಿದ್ರು, ಅವ್ರು ಆ ಥರ ಸಜೆಸ್ಟ್ ಮಾಡಿದ್ರು, ಇದ್ದರೆ ನೀವು sissu villageಲ್ಲೇ ಸ್ಟೇ ಆಗಿ, ಇಲ್ಲಾಂದರೆ ವಾಪಸ್ manaliಗೆ ಹೋಗಿಬಿಡಿ ಅಂತ. ಸೊ ನಾವು sissu villageಲ್ಲಿ ಏನು ಬುಕ್ ಮಾಡಿರಲಿಲ್ಲ, ಆ್ಯಂಡ್ ಆಲ್ಸೋ ಜಾಸ್ತಿ ಹೋಟೆಲ್ಸ್ ಎಲ್ಲ ಓಪನ್ ಇರಲಿಲ್ಲ ಅಲ್ಲಿ. ಸೊ ಬೇಡ ರಿಸ್ಕ್ ತೊಗೊಳೋದು ಅಂತ manaliಗೆ ವಾಪಸ್ ಹೋಗ್ತಿದ್ದೀವಿ. ಈ ವ್ಯೂ ಬಿಟ್ಟು ಹೋಗೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ ನಮಗೆ. ಇವಾಗ ಟನಲ್ ಹತ್ರ ಇದ್ದೀವಿ. ಟನಲ್ ಇನ್ನೇನು ಕ್ರಾಸ್ ಆದರೆ ಈ ಥರ ವ್ಯೂ ಸಿಗೋದೇ ಇಲ್ಲ ಅಲ್ಲಿ. ಸೊ ಒಂದು ಸ್ವಲ್ಪ ಬೇಜಾರಾಗ್ತಿತ್ತು, ಅದಕ್ಕೆ ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಹೊರಟ್ವಿ ನಾವು. ಇದು ವಾಪಸ್ rohtangಇಂದ manaliಗೆ ಹೋಗ್ತಿರೋದು ವ್ಯೂ. ಅವಾಗಲೇ ಇಲ್ಲೊಂದು ಫೋಟೋ ತೆಗಿಯೋಕ್ಕಾಗಿಲ್ಲ ಅಂದ, ಇಲ್ಲಿ ಫೋಟೋ ತೆಗೆದುಕೊಂಡ್ವಿ. ಇವಾಗ ಫುಲ್ಲು SNOWಇಂದ ಕವರ್ ಆಗಿದೆ. ಇವಾಗ ಬರ್ತಾ ಬರ್ತಾ ಚಳಿ ಸ್ಟಾರ್ಟ್ ಆಗಿದೆ. ಇವಾಗ ಒಂದು -1 ಏನೋ ಇದೆ ಅನ್ಸುತ್ತೆ. ನಮಗೆ ಚಳಿ ತಡಿಯೋಕ್ಕಾಗ್ತಿಲ್ಲ.
Okay friends, ಆವಾಗಲೇ ನಾನು ಇಲ್ಲಿ ಅಟಲ್ ಟನೆಲಿಂದ ಪಾಸ್ ಆಗಿಬಿಟ್ಟು ನೆಕ್ಸ್ಟ್ ಎಲ್ಲಿ ಹೋಗಬೇಕು ಅಂತ ಗೊತ್ತಿರಲಿಲ್ವಲ್ಲ. ಇವಾಗ ಮೊನ್ನೆ ಉಳಿದಿದ್ವಲ್ಲ ಅದೇ ಸ್ಟೇಗೆ ಬಂದಿದ್ದೀವಿ. ಬೇರೆ ಎಲ್ಲೂ ಸಿಗಲಿಲ್ಲ ನಮಗೆ ಸ್ಟೇ ಕರೆಕ್ಟಾಗಿ ವಿತ್ ಕಿಚನ್ ಇರೋದು. ಸೊ ಇವಾಗ ಬಂದು ಇಲ್ಲಿ ಅಡುಗೆ ಮಾಡಿಕೊಂಡು ನಾಳೆ ಬೆಳಗ್ಗೆ ಚೆಕ್ಔಟ್ ಮಾಡಬೇಕು. ಸೊ ಇಲ್ಲಿ ಗೈಸ್ ಏನು ಮಾಡ್ಸಿದ್ದಾರೆ ನೋಡಿ.
ನನ್ ಯಾಕೆ ತೋರಿಸ್ತೆ, ಅಲ್ಲಿ ತೋರ್ಸಮ್ಮ.
ಇಲ್ಲಿ ಸಂಜೆ ಅಣ್ಣ ಏನೋ ಕೂತಿದ್ದಾನೆ. ಇವಾಗ ಅವನ ಫೋನಲ್ಲೇ ರೆಕಾರ್ಡ್ ಮಾಡ್ತಿದ್ದೀನಿ because ನನ್ನ ಫೋನ್ದು ಸ್ಟೋರೇಜ್ ಆಗೋಗಿದೆ. ಆ್ಯಂಡ್ ಇಲ್ಲಿ ಇವನು ಫೋನಲ್ಲಿ ಕೂತಿದ್ದ ಇಷ್ಟೊತ್ತು.
ಈ ಚಾರ್ಜರ್ ಎಲ್ಲಿದೆ?
ಆ್ಯಂಡ್ ಇಲ್ಲಿ ಬ್ಲ್ಯಾಕ್ ಬ್ಯಾಗ್, ಇಲ್ಲಿ ಅರುಣ್ ಅವರು ಎಗ್ ರೈಸ್ ಮಾಡ್ತೀನಿ ಅಂತ ಮಾಡ್ತಿದ್ದಾರೆ. ಇಲ್ಲಿ ಎಗ್ ರೈಸ್ ಮಾಡ್ತಿದ್ದಾರೆ. ಪ್ರೋ ಶೆಫ್ ಓದಾಡ್ತಿದ್ದಾನೆ, ಇವನು ಅಡುಗೆ ಮಾಡ್ತಿದ್ದಾನಂತೆ. ಸಿ ಗೈಸ್, ಇಲ್ಲಿ ನೋಡಿ ಮಾಡ ಅವಾಂತರ ಇವನು. ಓಕೆ, ಇವಾಗ ಇನ್ನೊಂದು ಮೊಟ್ಟೆ ಹೊಡಿತಾನೆ. ಎಷ್ಟು ಎಗ್ ಹಾಕ್ತೀಯಾ?
ನಾಲ್ಕು ಹಾಕೋಣ ಅನ್ಕೊಂಡಿನಿ.
ಓಕೆ, ಟಕ್ ಟಕ್. ಕೈ ಅಡ್ಡ ಬಂತು. ಓಕೆ, ಇವಾಗ ಇದು ಎಗ್ ರೈಸ್ ಆದಮೇಲೆ ನಿಮಗೆ ತೋರಿಸ್ತೀನಿ. ನಾವು ಆ್ಯಕ್ಚುಲಿ ಮೊನ್ನೆ ಸ್ಟೇ ಆಗಿದ್ದು 3 ಬೆಡ್ರೂಮ್ ಫ್ಲ್ಯಾಟಲ್ಲಿ. ಇವತ್ತು 2 ಬೆಡ್ರೂಮ್ಸ್ ಚೂಸ್ ಮಾಡಿದ್ದೀವಿ. ಚಿಕ್ಕದಿದೆ, ಪರವಾಗಿಲ್ಲ, ಚೆನ್ನಾಗಿದೆ. ಆ್ಯಕ್ಚುಲಿ ನಿಮ್ಗೆ ಇದನ್ನು ರೂಮ್ ಟೂರ್ ಮಾಡಬೇಕಿತ್ತು, ಬಟ್ ರೂಮೆಲ್ಲ ಮೆಸ್ ಮಾಡಿಬಿಟ್ಟಿದ್ದೀವಿ. ನಾಳೆ ಎಲ್ಲ ಲಗೇಜ್ನ ಕಾರಲ್ಲಿ ಇಟ್ಮೇಲೆ ನಿಮಗೆ ರೂಮ್ ಟೂರ್ ತೋರಿಸ್ತೀವಿ.
ಯಾಕಂದ್ರೆ ಇನ್ನೊಂದು ಮಿಸ್ ಆಗಿರ್ತೈತೆ ನೋಡಿ.
<laughs> ಏನೋ ಮಾಡ್ತಾನೆ ಇದ್ದಾನೆ. ಇವಾಗ ರೈಸ್ ಮಿಕ್ಸ್ ಮಾಡಿದ್ರೆ ಆಗೋಯ್ತಂತೆ. ನಮ್ಮ ಆಡಿಯನ್ಸ್ಗೆ ಏನಾದರೂ ಎಗ್ ರೈಸ್ ರೆಸಿಪಿ ಬೇಕಾದರೆ ಹೇಳ್ಕೊಡ್ತೀರಾ? ನಿಮ್ಮ ಸೀಕ್ರೆಟ್ ರೆಸಿಪಿನ?
ಅವ್ರು ಎಲ್ಲರಿಗೂ ಬರ್ತದೆ.
ನಿಮ್ದೇನು ಸ್ಪೆಷಲ್ ಇಲ್ವಾ ರೆಸಿಪಿ?
ಇಲ್ಲ, ಸ್ಪೆಷಲ್ ಇಲ್ಲ, ನಾರ್ಮಲ್ ಬ್ಯಾಚುಲರ್ಸ್ ಮಾಡೋದೇ ಗ್ರೇಟ್.
ಏನು ಸ್ಪೆಷಲ್ ಇಲ್ವಂತೆ ಒಂದು. ಅರುಣ್ ಫ್ಯೂಚರ್ ವೈಫ್ ನೋಡಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾನೆ. ಸೊ ನಿಮ್ಗೆ ಅಡುಗೆ ಬರಲೇಬೇಕು ಅಂತ ಕಂಡೀಷನ್ ಇಲ್ಲ.
ಆದರೆ ನಾನು ಮಾಡಲ್ಲ.
ನೋಡಿ, ಇವಾಗಲೇ ಪ್ರೀ ಡಿಸೈಡ್ ಮಾಡ್ಬಿಟ್ಟಿದ್ದೇನೆ, ಮದುವೆ ಆದಮೇಲೆ ನಾನು ಮಾಡಲ್ಲ ಅಡುಗೆ ಅಂತ.
ಜೀವನ ಪೂರ್ತಿ ಅವಳು ಬಡ್ಕಂತಾನೆ ಇರೋ ನಾನು.
ನೋಡಿ ಫ್ರೆಂಡ್ಸ್, ಇಂಥವರೆಲ್ಲ ಇರ್ತಾರೆ. ನೀವು ಅದಕ್ಕೆ ಹುಡುಗನ್ ಚೂಸ್ ಮಾಡೋದಕ್ಕಿಂತ ಮುಂಚೆ ಹುಷಾರಾಗಿ ಫಸ್ಟ್ ಅಡುಗೆ ಮಾಡ್ತಾನೆ ಇಲ್ವಾ ಅಂತ ಕೇಳಿ ಚೂಸ್ ಮಾಡಿ. ಇಲ್ಲಿ ರೈಸ್ ಮಿಕ್ಸ್ ಮಾಡಿದ್ದೇನೆ ಅರುಣವರು.
ಶಾರ್ಟೇಜ್ ಆಯ್ತು ಅನ್ಸುತ್ತೆ.
ಅಲ್ಲ, ಫುಲ್ ಕಲ್ಸಿದ್ದೆ ರೈಸ್.
ಹ್ಞೂ ಹ್ಞೂ
ನಾನು ಇಷ್ಟ ಮಾಡಿದ್ನ ಅನ್ಕೊಂಡೆ ರೈಸ್, ಮತ್ತೆ
ಕಳ್ಸೋಣ ಅಷ್ಟು.
ಕಲ್ಸ್ಬಿಡು ಒಗ್ಗರಣೆ ಇದ್ರ ಮತ್ತೆ.
ನೀವು ಯಾರು ತಿನ್ಲಿದ್ರು ಬೇಜಾರಾಗತ್ತೆ ನನಗೆ ಅಂತ.
ಇವಾಗ ಇಲ್ಲಿ ಆಮ್ಲೆಟು ಮತ್ತು ಎಗ್ ರೈಸ್ ರೆಡಿಯಾಗಿದೆ.
ನಂಗೂ ಬೇಡಪ್ಪ, ನನಗೆ ಸ್ವಲ್ಪ ಟೈಮ್ ಬೇಕು.
ಏನು?
ನಂದಿಲ್ಲಿ ಆಮ್ಲೆಟ್ ಇದೆ. ನನಗೆ ಜಾಸ್ತಿ ಎಗ್ ಎಗ್ ತಿನ್ನೋಕ್ಕಾಗಲ್ಲ, ಅದಕ್ಕೆ ಎಕ್ಸ್ಟ್ರಾ ಬ್ರೆಡ್ ತೊಗೊಂಡಿದ್ದೀನಿ. ಇವ್ರಿನ್ನ ಸ್ವಲ್ಪ ಲೇಟಾಗಿ ಊಟ ಮಾಡ್ತೀನಿ ಅಂತಿದ್ದಾರೆ. So here is the egg rice made by Kiran, ಅಥವಾ ಅಲ್ಲ, <laughs> ಅರುಣ್. ಸಾರಿ ಗೈಸ್, ಅರುಣ್ ಅವ್ರು ಮಾಡಿದ್ದಾರೆ.
ಹೆಂಗೈತೆ?
ಈಶಾ.
ಕಷ್ಟಪಟ್ಟು ಮಾಡಿದ್.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು day 6 of our unplanned trip ಆಗಿತ್ತು. ನಾಳೆ ಇನ್ನೇನು ಹೊರಡೋದಂತೆ ಊರಿಗೆ. ನಾನಿಲ್ಲಿ ಲೈಟ್ ಆಫ್ ಮಾಡ್ಕೊಂಡು ಏನು ಮಾಡ್ತಿದ್ದೀನಿ ಅಂತ ಕಿರಣ್ ನೋಡ್ತಿದ್ದಾನೆ. ಫುಲ್ ನಿದ್ದೆ ಬಂದಿದೆಯಂತ ಅವನಿಗೆ. ಓಕೆ, ನಾನು ಇಷ್ಟು ದಿನದಲ್ಲಿ ಇವಾಗ 5 ಡೇಸ್ ಆಯ್ತಲ್ಲ, 5 ಡೇಸಿಂದನೂ ಅನ್ಕೋತಿದ್ದೆ ಪ್ರಾಪರಾಗಿ ಎಂಡ್ ಮಾಡಬೇಕು ಅಂತ, ಬಟ್ ನೆನಪೇ ಆಗ್ತಿರ್ಲಿಲ್ಲ ನನಗೆ. ಇವತ್ತು ನೆನ್ಪಿಟ್ಕೊಂಡು ವ್ಲಾಗ್ ಎಂಡ್ ಮಾಡಬೇಕು ಅಂತ ಮಾಡ್ತಿದ್ದೀನಿ. Okay, see you friends, see in my next vlog. ಅದು ನಾಳೆ ಮತ್ತು ಪ್ಲ್ಯಾನ್ಸಲ್ಲಿ ಏನೇನು ಚೇಂಜಸ್ ಆಗುತ್ತೆ ಎಲ್ಲ ನಾಳಿನ ವ್ಲಾಗಲ್ಲಿ ಗೊತ್ತಾಗುತ್ತೆ ನಿಮಗೆ. Okay, good night.